ಸರ್ ಹೇಳಿರುವ ಹಾಗೆ ಮುಂದಿನ ಚಿತ್ರ ವೀರ ಅಂತ ಸೊ ತಮಿಳ್ ಪ್ರೊಡಕ್ಷನ್ ಹೌಸ್ ಪ್ಯಾನಲ್ ಅಡಿಯಲ್ಲಿ ಬರ್ತಾ ಇರೋದು ನಿರ್ದೇಶಕ ದೇವರಾಜ್ ಸರ್ ಅವರು ಕೂಡ ಇದ್ದಾರೆ ಅದಕ್ಕೂ ಕೂಡ ನಿಮ್ಮ ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ ಅಂಡ್ ಈಗ ನಮ್ಮ ಪೋಸ್ಟರ್ ಸೆಂಟರ್ ಅಲ್ಲಿ ಅಂಡ್ ನಮ್ಮ ಚಿತ್ರ ಸೆಂಟರ್ ಆಫ್ ಅಟ್ರಾಕ್ಷನ್ ಕೂಡ ಹೌದು ಅವ್ರು ಏನ್ ಚಂದ ಅಂತಾನೆ ಆ ಸಾಂಗ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿರೋದು ಸೊ ನಮ್ಮ ಚಿತ್ರದ ನಾಯಕಿ ಅದ್ವಿತಿ ಶೆಟ್ಟಿ ಅವರು ವೇದಿಕೆಗೆ ಬರಬೇಕು ಅಂಡ್ ಅವರ ಸಿರಿ ನಲ್ಲಿ ಬಗ್ಗೆ ಹೇಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಆಸ್ ಆಲ್ವೇಸ್ ಎಲ್ಲ ಮೀಡಿಯಾದವರಿಗೂ ಧನ್ಯವಾದಗಳು ಥ್ರೂ ಔಟ್ ಕೆರಿಯರ್ ಜರ್ನಿಯಲ್ಲಿ ನೀವು ಎಲ್ಲರೂ ಸಾಥ್ ಕೊಡ್ತಿದ್ದೀರಾ ಅದಕ್ಕೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಜೊತೆ ಗೆಸ್ಟ್ಗಳು ಬಂದು ಫೋರ್ ಫೋರ್ ಸರ್ ಸರ್ ಇದು ಏನೋ ಸೊ ಥ್ಯಾಂಕ್ ಯು ಸರ್ ನಮಗೆ ಸಪೋರ್ಟ್ ಮಾಡಿ ಬಂದಿದ್ದೀರಾ ಏನು ಹೇಳೋದು ಅಂದ್ರೆ ಇಪ್ಪತ್ತೈದು ದಿನ ಪೂರೈಸಿದೆ ಅನ್ನೋದೇ ಒಂದು ಅಂದ್ರೆ ಅದು ಒಂಥರ ಇಮೋಷನಲ್ ಖುಷಿಯ ಅಥವಾ ಏನಂತ ಹೇಳಕ್ಕೆ ಒಂಥರ ನರ್ವಸ್ನೆಸ್ ಕೂಡ ಈ ತರ ಸ್ಟೇಜ್ ಮೇಲೆ ಬಂದು ಇಪ್ಪತ್ತೈದನೇ ದಿನಕ್ಕೆ ನಾನು ಫಸ್ಟ್ ಸಿನಿಮಾ ಮಾತಾಡ್ತಿರೋದು ಐ ತಿಂಕ್ ಅದಕ್ಕೆ ನಾನು ಫಸ್ಟ್ ಪವನ್ ಅವ್ರಿಗೆ ಮತ್ತೆ ಗುರು ಬಂದಿಸ್ತಾರೆ ಥ್ಯಾಂಕ್ ಯು ಹೇಳಬೇಕು ಇಷ್ಟಪಡ್ತೀನಿ ಒಂದು ಕಲಾವಿದೆಗೆ ಐ ತಿಂಕ್ ಸಿನಿಮಾ ನಾವ್ ಎಷ್ಟು ಕಷ್ಟಪಟ್ಟು ಮಾಡಿದ್ರು ತೆರೆ ಮೇಲೆ ಬಂದು ಇಷ್ಟು ದಿನ ಓಡ್ದಾಗ ಒಂಥರ ಸ್ಫೂರ್ತಿ ಆಗಿದೆ ಆಯ್ತು ಇನ್ನೆಷ್ಟ್ ದಿನ ಮಾಡ್ತೀವೋ ಗೊತ್ತಿಲ್ಲ ಇವತ್ತಿಗೆ ಈ ಒಂದು ದಿನಾನ ನಾವು ಚೆರಿಶ್ ಮಾಡೋದಕ್ಕೆ ಖುಷಿ ಪಡ್ತೀವಿ ಆಕ್ಚುಲಿ ಏನೇನೋ ಹೇಳ್ಬೇಕು ಅನ್ಕೊಂಡಿದ್ದೆ ಬಟ್ ಏನಕ್ಕೆ ಗೊತ್ತಿಲ್ಲ ನನ್ನ ಲೈಫ್ ಅಲ್ಲಿ ಇಷ್ಟು ನರ್ವಸ್ ನಾನು ಆಗಿಲ್ಲ ಅನ್ಸುತ್ತೆ ಸರ್ ಅದೇ ಆದ್ರೂ ಎಲ್ಲ ನಮ್ಮ ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಎಡಿಟರ್ಸ್ ಆಮೇಲೆ ನಮ್ಮ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸ್ಕೋರ್ ಸರ್ ಐ ತಿಂಕ್ ಫಸ್ಟ್ ಟೈಮ್ ನಾನು ಮೂವಿ ನೋಡಿದಾಗ ನಾನು ಹೇಳಿದ್ದೆ ಸರ್ ತುಂಬಾ ಚೆನ್ನಾಗಿ ಬಂದಿದೆ ಇನ್ಫ್ಯಾಕ್ಟ್ ನಮ್ಮ ಪ್ರೀವಿಯಸ್ ಶೋ ಆದ್ಮೇಲೆ ತುಂಬಾ ತುಂಬ ಜನರು ಮ್ಯೂಸಿಕ್ ಬಗ್ಗೆ ಮಾತಾಡಿದ್ರು ಅದಲ್ಲದೆ ಎಲ್ಲ ನನ್ನ ಸೀನಿಯರ್ ಆಕ್ಟರ್ ಅಂತ ಹೇಳೋದಕ್ಕೆ ಬೇಡ ಯಾಕಂದ್ರೆ ನಾಗೇಂದ್ರ ಸರ್ ಆಲ್ರೆಡಿ ಹೇಳಿದ್ರು ಅವೆಲ್ಲ ಸೀನಿಯರ್ ಆದರೆ ಅಂಕಲ್ ಆ ಥರ ಅಂತ ಸೊ ಅದಕ್ಕೆ ಈಗ ಎಲ್ಲ ನಮ್ಮ ಏನ್ ಹೇಳ್ತಾರೆ ಲೆಜೆಂಡ್ರಿ ಆಕ್ಟ್ರೆಸ್ ಅಂತ ಹೇಳ್ಬೋದು ಎಲ್ರ ಜೊತೆಗೂ ವರ್ಕ್ ಮಾಡೋದಕ್ಕೆ ಸೊ ಅದು ಒಂದು ನನ್ನ ಪುಣ್ಯ ಅಂತ ನಾನು ಹೇಳೋದು ಇಷ್ಟಪಡ್ತೀನಿ ಇಷ್ಟೊಂದು ಒಳ್ಳೆ ಮಾರ್ಕ್ ಹೇಳಿದ್ವಿ ಐ ತಿಂಕ್ ಸ್ಟೇಜ್ ಮೇಲೆ ಬಂದ್ರು ನಮ್ ಬಗ್ಗೆ ಗೊತ್ತಿದ್ರು ಅಷ್ಟು ಓಪನ್ ಆಗಿ ಮೀಡಿಯಾ ಮುಂದೆ ಯಾರು ಹೇಳಲ್ಲ ಸರ್ ನಾನ್ ಅನ್ಸಿದ್ರೆ ನಮ್ಮ ಅಪ್ಪ ಹೆಸರು ನಿಮ್ಮ ಹೆಸರು ಒಂದೇ ಹಾಗಾಗಿ ಅವ್ರ ತರನೆ ನನ್ಗೆ ಆ್ಯಕ್ಚುಲಿ ನಾನು ಹೇಳಿದ್ದೇನೆ ಅದ್ರ ಜೊತೆ ಅವ್ರ ಇಲ್ಲ ಇವತ್ತು ಬಟ್ ಈ ತರ ನಿಂದ ನನ್ಗೆ ಅದೇನ ಇಮೋಷನ್ ಆಗಿದ್ದು ಆ್ಯಕ್ಚುಲಿ और मैं तुम बहुत पसंद करता हूं ना और अदरक ना तुम एक अरे सुन कोई रोस्टला तो प्रतिदिन मिस

ನನ್ಗೆ ಮೀಡಿಯಾ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಷ್ಟೇ ನನಗೆ ನನ್ನ ಅಪ್ಪ ಯಾವುದೇ ಸಿನಿಮಾ ಬಂದ್ರು ಒಂಥರ ಅರ್ಧ ಪ್ರಮೋಷನ್ ಅವರೇ ಮಾಡ್ತಿದ್ದೀನಿ ನನಗೆ ಸೊ ಅದಕ್ಕೆ ನಾವು ಸಾಧ್ಯ ಮೇ ಬಿ ನಾನು ಒಂಚೂರು ಬ್ಯಾಂಕ್ ಔಟ್ ಆದ್ರೆ ಸಡನ್ ಆಗಿ ಸರ್ ಬಾಯಿಂದ ಮಾತ್ರ ಕೇಳ್ತಾರೆ ಐ ತಿಂಕ್ ಎಲ್ಲ ಒಂದ್ ಕಡೆ ನಮ್ಮ ಅಪ್ಪಗೆ ನಾನು ಎಷ್ಟು ಸಿನಿಮಾ ಅದು ಎಷ್ಟು ಸೂಪರ್ ಹಿಟ್ ಆಯ್ತು ಅನ್ನೋದು

ನಮ್ಮ ಇಂಡಸ್ಟ್ರಿಯಲ್ಲಿ ನಾನು ಉಳಿಸ್ಕೊಂಡು ಮುಂದೆ ಹೋಗೋದಕ್ಕೆ ಇಷ್ಟಪಡುವಂತಹ ವ್ಯಕ್ತಿ ಹಾಗಾಗಿ ಸ್ವಲ್ಪ ಇಮೋಷನ್ ಅಂದ್ರೆ ಇನ್ನೊಂದು ಇನ್ನೊಂದು ಹೇಳಬೇಕು ಪವನ್ ಅವರು ನನಗೆ ಈ ಸಿನಿಮಾ ಕೊಟ್ಟಿದಾಗ ನನಗೆ ಯಾವ ಒಂದು ಸಿನಿಮಾ ಅಪರ್ಚುನಿಟಿ ಕೂಡ ನನ್ನ ಕೈಯಲ್ಲಿ ಇರ್ಲಿಲ್ಲ ನಾನು ಇಂಡಸ್ಟ್ರಿ ಬಿಟ್ಟು ಹೊರಡಬೇಕು ಅಂತ ನಿರ್ಧಾರ ಮಾಡಿರೋ ಟೈಮ್ ಅಲ್ಲಿ ನನಗೆ ಫಸ್ಟ್ ನಾನು ಶುಗರ್ ಫ್ಯಾಕ್ಟ್ರಿ ಆಯ್ತಾಳೆ ನೋಡ್ಕೊಂಡೆ ಇಮೋಷನಲ್ ಆಗ್ತೀನಿ ಅಂದ್ರೆ ಈ ಮೂವಿ ನನ್ಗೆ ಇಲ್ಲಿರೋದಕ್ಕೆ ಒಂದು ಜಾಗ ಮಾಡಿಕೊಟ್ಟು ಅಂಡ್ ಪವನ್ ಅವರ ಡೈರೆಕ್ಷನ್ ಆಗಿ ನಾನು ನಿಜ ಹೇಳ್ತೀನಿ ನಾನು ಸಿನಿಮಾ ನೋಡೋ ಮುಂಚೆ ನಾನು ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ನಾನು ಸಿನಿಮಾ ನೋಡಿದ್ಮೇಲೆ ನಾನು ನಾನು ನಿಜವಾಗ್ಲು ನಾನು ಹೇಳಿದವ್ರಿಗೆ ನಾನು ಎಕ್ಸ್ಪೆಕ್ಟೇಷನ್ ಮೀರ್ಬಿಟ್ಟು ನೀವು ಮಾಡಿದೀರ ಸಿನಿಮಾ ಅಂತ ಯಾಕಂದ್ರೆ ದೊಡ್ಡ ಬಜೆಟ್ ಸಿನಿಮಾ ನಾ ಯಾರ್ ಬೇಕಾದ್ರೂ ಮಾಡ್ಬೋದು ಬಟ್ ಒಂದು ಬಜೆಟ್ ರಿಸ್ಟ್ರಿಕ್ಷನ್ ಅಲ್ಲಿ ಒಂದು ಸಿನಿಮಾ ಮಾಡೋದು ಅದು ಈಸಿ ಅಲ್ಲ ಅದನ್ನ ನಿಲ್ಸಿ ಇಪ್ಪತ್ತೈದು ದಿನ ಸೆಲೆಬ್ರೇಟ್ ಮಾಡೋದು ಇವತ್ತಿನ ಕಾಲಕ್ಕೆ ಅದು ಡೆಫಿನೆಟ್ ಆಗಿ ಆಗಲ್ಲ ಅದನ್ನ ಹೆಮ್ಮೆ ಅಂತ ಹೇಳ್ಕೊತೀನಿ ನಾನು ಅವ್ರಿಗೆ ಏನ್ ಸಪೋರ್ಟ್ ನನಗೆ ಗೊತ್ತಿಲ್ಲ ನನ್ಗೆ ನಾನು ಅಷ್ಟ್ ಮಾಡಿದೀನಿ ಇಂಥವ್ರಿಗೆ ನಾವೆಲ್ಲ ಸಪೋರ್ಟ್ ಮಾಡ್ಬೇಕು ಯಾಕಂದ್ರೆ ಇವಾಗ ಜನಾನೇ ಬರ್ತಾ ಇಲ್ಲ ಥಿಯೇಟರ್ಗೆ ಅಂತ ಟೈಮ್ ಅಲ್ಲಿ ಪ್ರೊಡ್ಯೂಸರ್ಸ್ ಧೈರ್ಯ ಮಾಡ್ಕೊಂಡು ಸಿನಿಮಾ ಮಾಡ್ತಿದ್ದಾರೆ ಅಂದಾಗ ಆರ್ಟಿಸ್ಟ್ಗಳು ಎಲ್ರು ಕೂಡ ಅವ್ರವ್ರ ಟೀಮ್ಗೆ ಸಪೋರ್ಟ್ ಮಾಡ್ಬೇಕು ನಾನು ಆರ್ಟಿಸ್ಟ್ ಕೇಳ್ಕೊತೀನಿ ಯಾಕಂದ್ರೆ ಇತ್ತೀಚೆಗೆ ಇಟ್ಟಿದ್ದಾರೆ ಆರ್ಟಿಸ್ಟ್ಗಳು ಪ್ರಮೋಷನ್ ಬಂದಾಗ ಬರ್ತಾ ಇಲ್ಲ ಅವ್ರು ಬೇರೆ ಸಿನಿಮಾ ಮಾಡ್ತಿದ್ದಾರೆ ಅಂದಾಗ ಹೊಸ ತಂಡಕ್ಕೆ ನಾವ್ ಯಾಕೆ ಹೋಗೋದು ಇವಾಗ ನಾವು ಸ್ವಲ್ಪ ಗುರ್ತು ಇದ್ದವ್ರು ಆಗಿದ್ವಿ ಅಂತ ಬಟ್ ನಾನ್ ಅದನ್ನ ಯಾವತ್ತಿಗೂ ನಂಬಲ್ಲ ಯಾಕಂದ್ರೆ ಒಂದು ಸಿನಿಮಾ ನಮ್ಮ ನಾವು ನಂಬಿಕೆ ಇಟ್ಕೊಂಡು ಹಾಕಿದ್ದಾರೆ ನಮ್ ನಮ್ಮೇಲೆ ದುಡ್ಡು ಅಥವಾ ನಮ್ಮ ನಂಬಿಕೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ ಅಂದ್ಮೇಲೆ ಅವ್ರ ಜೊತೆ ಅದು ಇಪ್ಪತ್ತೈದು ದಿನ ಇಲ್ಲಿ ಹತ್ತು ದಿನ ಇದೆ ಅಥವಾ ಒಂದು ವಾರ ಇಲ್ಲಿ ನಾವು ಇರ್ಬೇಕು ಸೊ ನಾನು ಅದನ್ನ ಮಾಡಿದೀನಿ ಅಂತ ಅನ್ಕೊಂಡಿದೀನಿ ದಿನ ಆಗಿ ಮತ್ತೆ ಸಿಗೋಣ ಅವತ್ತು ನಿಜವಾಗಿಯೂ ಖುಷಿ ಆಗ್ತಾ ಇದೆ ನಾನು ಏನೇನೋ ಹೇಳ್ಬೇಕು ಅಂತ ಎಲ್ಲ ಎಷ್ಟು ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ ಅಂಡ್ ಗುಲ್ಬರ್ಗ ಎಲ್ಲರಿಗೂ ನಾನು ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಟ್ಟು ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ಗುಲ್ಬರ್ಗಕ್ಕೆ ಹೋಗಿದ್ದು ಆ ಒಂದ್ ದಿನದಲ್ಲೇ ನಾನು ಬಂದ ಮೇಲೆ ನನಗೆ ಸಿಕ್ಕಿರೋ ಪ್ರೀತಿ ಲೈಕ್ ಇನ್ಸ್ಟಾಗ್ರಾಮ್ ಅಲ್ಲಿ ಎವ್ರಿ ಡೇ ನನ್ಗೆ ಒಂದು ಹೊಸ ಹೊಸ ಫ್ಯಾಂಕೇಜ್ ಹಾಕ್ತೇನೆ ನಾನು ಏನಿದು ಅಂತ ನನಗೆ ತುಂಬಾ ಖುಷಿ ಆಗ್ತಿದೆ ಅಂಡ್ ಇನ್ಸರ್ ಅವರು ಇದ್ದಾರೆ ನನ್ನ ಜೊತೆ ನನ್ನ ಫ್ರೆಂಡ್ ಆಕ್ಟರ್ ಮಾಡಿದ್ದಾರೆ ಅಂಡ್ ನನಗೆ ಸಪೋರ್ಟ್ ಅನ್ನ ನಿಂತು ನನ್ನ ಸಿಸ್ಟರ್ ಬಂದಿಲ್ಲ ಅವರು ಬಟ್ ಅವರು ಕೂಡ ನನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ ನನ್ನ ಫ್ರೆಂಡ್ ಎದ್ದು ಬಂದಿದೆ ನನ್ನ ಕೊಟ್ಟಿನ ಅವರು ಆಮೇಲೆ ನಮ್ಮ ಟೀಮ್ ನನ್ನ ಜೊತೆ ಬಸ್ವ್ ನನ್ನ ಅಸಿಸ್ಟೆಂಟ್ ಆಗುವ ಕೆಲಸ ಮಾಡಿದ್ದಾರೆ ಅವ್ರು ಬಂದಿಲ್ಲ ಇವತ್ತು ಅವ್ರಿಗೂ ಥ್ಯಾಂಕ್ ಯು ಹೇಳ್ತೀನಿ ಆ್ಯಂಡ್ ಐ ಥಿಂಕ್ ಎಲ್ಲರೂ ಎಷ್ಟು ಹೇಳಿದಿನ ಅಂತ ಥಿಂಕ್ ಮಾಡ್ತಾ ಇದ್ದೀನಿ ಬಟ್ ಥ್ಯಾಂಕ್ ಯು ಎಲ್ರಿಗೂ ಕೂಡ